ಏ, ಎಷ್ಟು ಚೆನ್ನಾಗಿ ಉರಿತಿದೆ ಗಿರೀಶ. ಗಿರೀಶ ನೋಡೋ ಇಲ್ಲಿ, ಎಷ್ಟು ಎತ್ತರದವರೆಗೂ ಹೋಗ್ತಾ ಇದೆ. ಓ, ಅದೇನ್ ಭಾರಿ ಮಹಾನ ನೋಡ್ತೀರಿ. ಇವಾಗ ನಾನ್ ಚಕ್ರ ಹತ್ತಿಸ್ತೀನಿ, ಏನ್ ಚೆನ್ನಾಗಿ ರೌಂಡ್ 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 ತಿರುಗುತ್ತೆ ಅಂತ. ನಿಂದಕ್ಕಿಂತ ಚೆನ್ನಾಗಿರುತ್ತೆ ನೋಡಿ ಇವಾಗ. <laughs> ನೋಡಿ ಎಷ್ಟು ರೌಂಡ್ ರೌಂಡ್ ತಿರುಗ್ತಿದೆ, ನಿಲ್ಲದೇ ಇಲ್ಲ ಇವತ್ತು ಇದು. ಸಖತ್ ಕ್ವಾಲಿಟಿ ಗೊತ್ತಾ? ಅಯ್ಯೋ, ನಿನ್ ಹೂವಿನ ಕುಂಡ ಮುಗ್ದೇ ಹೋಯ್ತು ನೋಡಲ್ಲಿ, ಕ್ವಾಲಿಟಿನೇ ಇಲ್ಲ. ನಮ್ಮಮ್ಮ ಕೊಡ್ಸಿರೋದೇ ಒಳ್ಳೆ ಕ್ವಾಲಿಟಿದು ಗೊತ್ತಾ? ಆಡ್ಕೊಂಡಿದ್ ಸಾಕು, ನೋಡಲ್ಲಿ ನಿನ್ ಚಕ್ರನು ನಿಂತೋಯ್ತು. ಎಲ್ಲ ಪಟಾಕಿಗಳು ಊರಿದ್ಮೇಲೆ ಆರೇ ಹೋಗ್ಬೇಕು. ಇವಾಗ ಬೇರೆ ಏನ್ ಹಚ್ಚೋಣ ಹೇಳು? ಆಟಂ ಬಾಂಬ್ ಹಚ್ಚೋಣ ಅಥವಾ ರಾಕೆಟ್ ಹಚ್ಚೋಣ? ಚುಪ್ಪಿ ಚುಪ್ಪಿ, ಇವಾಗ ದೊಡ್ಡ ಆಟಂ ಬಾಂಬ್ ಇದೆಯಲ್ಲ, ಅದನ್ನ ಹಚ್ಚೋಣ. ಹ್ಮ್, ಈ ಮನೆ ಅಂಕಲ್ ಆಚೆ ಬಂದ್ ಬೈದ್ರೆ ಏನೋ ಮಾಡೋದು ದೊಡ್ಡ ಆಟಂ ಬಾಂಬ್ ಹಚ್ಚಿದಾಗ? ಏ ನೋಡು ಗಿರೀಶ, ಅಲ್ಲಿ ನೀನ್ ಹಿಂದೆ ಒಂದ್ ಭಿಕ್ಷುಕ ಅಂಕಲ್ ನಿಂತಿದ್ದಾರೆ. ಪಾಪ ಅವ್ರಿಗೆ ಊಟ ಬೇಕು ಅನ್ಸುತ್ತೆ. ಏ ಹುಡ್ಗ, ನೀವೆಲ್ಲ ಪಟಾಕಿ ಹಚ್ತಿರೋದ್ ನೋಡಿದ್ರೆ ನನಗೂ ಹಚ್ಬೇಕು ಅಂತ ಆಸೆ ಆಗ್ತಿದೆ. ಎಲ್ಲಿ ನನಗೊಂದ್ ಪಟಾಕಿ ಕೊಡು. ಚುಪ್ಪಿ, ಈ ಭಿಕ್ಷುಕ ಪಟಾಕಿ ಕೇಳ್ತಿರೋದು ಕಣೆ. ನಾನೇನೋ ಭಿಕ್ಷುಕ ಊಟ ಕೇಳಕ್ ಬಂದ ಅನ್ಕೊಂಡೆ. ಹೋಗೋಗು, ನಾನ್ ಪಟಾಕಿ ಕೊಡಲ್ಲ. ಓಹೋ, ಭಿಕ್ಷುಕಂಗೆ ಯಾಕ್ ಬೇಕು ಪಟಾಕಿ? ಏ ಗಿರೀಶ, ಹಾಗೆಲ್ಲ ಅನ್ಬೇಡ ಕಣೋ. ಪಾಪ ಅವರಿಗೂ ಪಟಾಕಿ ಹಚ್ಬೇಕು ಅಂತ ಆಸೆ ಆಗಿರುತ್ತೆ. ನಾವೆಲ್ಲ ಪಟಾಕಿ ಹಚ್ತಿರೋದ್ ನೋಡಿ ಅವರಿಗೂ ಹಚ್ಬೇಕು ಅನ್ನಿಸ್ತಿದ್ಯೇನೋ. ಇರಿ ಅಂಕಲ್, ನಾನ್ ನಿಮಗ್ ಪಟಾಕಿ ಕೊಡ್ತೀನಿ, ತಗೊಳ್ಳಿ. ಈ ಆಟಂ ಬಾಂಬ್ನ ತಗೊಂಡ್ ನೀವೇ ಹಚ್ಚಿ. ಆಮೇಲೆ ಈ ಸೂಸ್ರು ಬತ್ತಿನೂ ನೀವೇ ತಗೊಳ್ಳಿ. ನೀನೊಬ್ಳು ಹೋಗಿ ಚುಪ್ಪಿ, ನಮ್ ಪಟಾಕಿನ ಯಾಕೆ ಆ ಭಿಕ್ಷುಕಂಗ್ ಕೊಡ್ತೀಯಾ? ನಾವ್ ಹಚ್ಚೋದ್ ಬೇಡ್ವೇನೆ? ಗಿರೀಶ, ನಮ್ಮ ಹತ್ರ ತುಂಬಾ ಪಟಾಕಿ ಇದೆ ಒಳಗಡೆ. ನಮಗೆ ಎಷ್ಟು ಬೇಕಷ್ಟು ಪಟಾಕಿಗಳೆಲ್ಲ ನಮ್ಮ ಅಪ್ಪ ಅಮ್ಮ ಕೊಡ್ಸಲ್ವಾ? ಪಾಪ ಇವ್ರಿಗೆ ಪಟಾಕಿ ಹಚ್ಬೇಕು ಅಂತ ಆಸೆ ಆಗ್ತಿದೆ. ಹಾಗಾಗಿ ಒಂದೇ ಒಂದ್ ಕೊಡ್ತೀನಿ, ನೀ ಸುಮ್ನೆ ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳೋ. <laughs> Thank you ಪುಟ್ಟ, ನೀನ್ ನಂಗೆ ಪಟಾಕಿ ಕೊಟ್ಟಿದ್ಕೆ. ನಾನು ಇವತ್ತು ಫಸ್ಟ್ ಟೈಮ್ ನನ್ನ ಲೈಫಲ್ಲಿ ಪಟಾಕಿ ಹಚ್ತೀನಿ. ನಾನಿವಾಗ ಹೂವಿನ ಕುಂಡ ಹಚ್ತೀನಿ. ಸೂಪರ್ ಆಗಿದೆ, ಸೂಪರ್ ಆಗಿದೆ. ಅಂಕಲ್ ಅಂಕಲ್, ಬೆಂಕಿ ಹಚ್ಬಿಟ್ಟು ದೂರ ಓಡೋಗಿ, ಇಲ್ಲಾಂದ್ರೆ ಬ್ಲಾಸ್ಟ್ ಆಗ್ಬಿಡುತ್ತೆ. ಆ, ಹತ್ಲೇ ಇಲ್ವಲ್ಲ ಇದು, ಏನಾಯ್ತು? ಈ ಆಟಂ ಬಾಂಬ್ ಏನಾದ್ರೂ ಹಾಳಾಗಿದ್ಯಾ? ಓ, ಸ್ವಲ್ಪ ಬೆಂಕಿ ಕಾಣಿಸ್ತಾ ಇದೆ. ಹೋಗ್ಬಿಟ್ಟು ಉಫ್ ಉಫ್ ಅಂತ ಉರುವಿದ್ರೆ ಬ್ಲಾಸ್ಟ್ ಆಗುತ್ತೆ ಅನ್ಸುತ್ತೆ. ಅಯ್ಯೋ, ಬೆಂಕಿ ಆರೋಗ್ಬಿಟ್ಟಿದೆ. ಒಂಚೂರು ಉಫ್ ಉಫ್ ಅಂತ ಉರುತ್ತೀನಿ. ಉಫ್ ಉಫ್ ಉಫ್. ಚುಪ್ಪಿ, ನೋಡಲ್ಲಿ, ಆ ಭಿಕ್ಷುಕಂಗೆ ಆಟಂ ಬಾಂಬ್ ಕೊಟ್ಟು ಹಂಗೆ ಆಗೋದು. ಅವರಿಗೆಲ್ಲ ಅಭ್ಯಾಸ ಇರುತ್ತೆ. ಹಚ್ಬಿಟ್ಟು ನೋಡು, ಮುಖದ ಮೇಲೆ ಬ್ಲಾಸ್ಟ್ ಆಗೋಯ್ತು. ಅಯ್ಯೋ ದೇವ್ರೇ, ಉರಿ, ಮಖ ಎಲ್ಲ ಸುಟ್ಟೋಯ್ತು. ಲೋ ಗಿರೀಶ, ಏನೋ ಈ ತರ ನಗ್ತಿದೀಯಾ? ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳೋ ನೀನ್ ಫಸ್ಟು. ಪಾಪ ಅವ್ರು ನೋಡು ಎಷ್ಟು ಉರಿ ಅಂತ ಅಳ್ತಿದ್ದಾರೆ. ಭಿಕ್ಷುಕ ಅಂಕಲ್, ಬೇಜಾರ್ ಮಾಡ್ಕೋಬೇಡಿ, ನಾನ್ ನಿಮಗೆ ಬೇರೆ ಆಟಂ ಬಾಂಬ್ ಕೊಡ್ತೀನಿ ಆಯ್ತಾ? ಅದನ್ನ ದೂರದಿಂದ ಹಚ್ಚಿ. ಬೇಡ ಬೇಡ ಬೇಡ, ನನಗೆ ಈ ಪಟಾಕಿ ಎಲ್ಲ ಹಚ್ಚಕ್ ಬರಲ್ಲ. ಆರಾಮಾಗಿ ಈಸಿಯಾಗಿ ಹಚ್ಬೋದು ಅನ್ಕೊಂಡೆ, ಇದ್ ನೋಡಿದ್ರೆ ಮಕ್ಕದ ಮೇಲೆ ಸಿಡ್ದ್ಬಿಡ್ತು. ಬೇಡ ಪುಟ್ಟ, ನಾನಿಲ್ಲಿಂದ ಹೋಗ್ತೀನಿ.
ಪಾಪ ಭಿಕ್ಷುಕ ಅಂಕಲ್. ಅಯ್ಯೋ ಹೋಗ್ಲಿ ಬಿಡೆ ಚುಪ್ಪಿ, ಬಾ. ನಾನು ನೀನು ಇವಾಗ ಇನ್ನು ತುಂಬಾ ಪಟಾಕಿ ಇದೆಯಲ್ಲ, ಅದನ್ನೆಲ್ಲ ಹಚ್ಚೋಣ. ಏ, ತುಂಬಾ ಚೆನ್ನಾಗ್ ಅನ್ನಿಸ್ತಿದೆ ಅಲ್ವಾ ಪಟಾಕಿ ಹಚ್ಚಕ್ಕೆ? ಪಟಾಕಿ ವಿಚಾರ ಅಲ್ಲಿರ್ಲಿ, ಇರು. ಪಿಂಕಿ ಆಂಟಿಗೆ ಅಮ್ಮಂಗೆ ಎಲ್ಲರಿಗೂ ಹೇಳ್ತೀನಿ, ಭಿಕ್ಷುಕ ಅಂಕಲ್ ಪಟಾಕಿ ಸಿಡಿಸ್ಕೊಂಡಿದ್ ನೋಡಿ ನಕ್ದೆ ಅಂತ ಹೇಳ್ತೀನಿ. ಇಲ್ಲಿರೋ ಯಾವ ಪಟಾಕಿನೂ ನೀನ್ ಮುಟ್ಲಬಾರ್ದು, ಇದೆಲ್ಲ ನಂದೇ. ಅಯ್ಯೋ ಕಳ್ ಬಡ್ಡಿ ಮಕ್ಕಳ, ಏನ್ರ ನೀವುಗಳು ನಿಮ್ಮನೆ ಹತ್ರ ಪಟಾಕಿ ಹಚ್ಚೋದ್ಬಿಟ್ಟು ನನ್ನ ಮನೆ ಮುಂದೆ ಬಂದು ಪಟಾಕಿ ಹಚ್ತೀರಾ? ನನ್ನ ಮನೆ ಮುಂದೆ ಎಲ್ಲ ಗಲೀಜ್ ಮಾಡ್ಬಿಟ್ಟು ಆರಾಮಾಗಿ ನೀವುಗಳು ಹೋಗಿ ಮಲ್ಕೊಳಕ? ನಾನು ಎದ್ದಿದ್ದನ್ನೆಲ್ಲ ಕ್ಲೀನ್ ಮಾಡ್ಬೇಕು. ಇರಿ, ನಿಮ್ಮ ಅಪ್ಪ ಅಮ್ಮಂಗೆ ಹೇಳ್ತೀನಿ ಇಲ್ಲಿ ಬಂದು ಪಟಾಕಿ ಹಚ್ತೀರಾ ಅಂತ. ಏ ಚುಪ್ಪಿ, ಈ ಅಂಕಲ್ ಹೊಡಿಯೋಕ್ಕಿಂತ ಮುಂಚೆ ನಡಿಯೇ, ಎಲ್ಲ ಪಟಾಕಿ ತಗೊಂಡು ಓಡೋಗೋಣ. ಅಂಕಲ್ ಇಲ್ಲ ಇಲ್ಲ, ಹೋಗ್ತೀವಿ ಇಲ್ಲಿಂದ, ಇರಿ. ಗಿರೀಶ, ಹೋಗೋಕ್ಕಿಂತ ಮುಂಚೆ ಆ ಅಂಕಲ್ ಕಾಲ ಹತ್ರಕ್ಕೆ ಒಂದು ಆಟಂ ಬಾಂಬ್ ಹಚ್ಬಿಟ್ಟು ಎಸೆಯೋ. ಇರೇ, ಹಂಗೆ ಮಾಡ್ತೀನಿ. ಏ, ನನ್ ಕಾಲ ಹತ್ರಕ್ಕೆ ಪಟಾಕಿ ಹಚ್ತೀರೇನ್ರು? ಚುಪ್ಪಿ ನೋಡೆ, ಅಂಕಲ್ ಎದ್ರುಕೊಂಡು ಓಡೋಗ್ಬಿಟ್ರು. ಓ ಗಿರೀಶ, ಅವ್ರ ಮನೆ ಮುಂದೆ ನಾವು ಪಟಾಕಿ ಹಚ್ಚೋದಲ್ದಲೆ ಅವ್ರ ಕಾಲ ಹತ್ರಕ್ಕೆ ಎಸ್ತಿದೀವಿ ನಾವಿವಾಗ. ಸಿಗಾಕೊಂಡ್ರೆ ಸರಿ ಹೊಡೆದಾಕ್ತಾರೆ. ನಡಿ, ಓಡೋಗೋಣ ಇಲ್ಲಿಂದ, ಬೇಗ ಮನೆ ಹತ್ರ ಹೋಗ್ಬಿಡೋಣ. ಏ, ನನ್ ಕೈಲಿ ಸಿಗಿ, ನಿಮ್ಮಿಬ್ರು ಕೈ ಕಾಲ್ ಮುರಿದು ಬಿಡ್ತೀನಿ. ನನ್ ಮನೆ ಮುಂದೆ ಪಟಾಕಿ ಹಚ್ಚೋದಲ್ದಲೆ ನನ್ ಕಾಲ್ ಹತ್ರಕ್ಕೆ ಆಟಂ ಬಾಂಬ್ ಎಸಿತೀರಾ? ಬರ್ತೀನಿ, ನಾನ್ ದೊಡ್ಡ ಆಟಂ ಬಾಂಬ್ ತಗೊಂಡ್ ನಿಮ್ ಮನೆ ಹತ್ರನೇ ಬರ್ತೀನಿ, ನೋಡ್ತೀರಿ. ಏ, ನೋಡೆ ಚುಪ್ಪಿ, ಇಲ್ಲಿ ಇವ್ರು ಎಷ್ಟು ದೊಡ್ಡ ಹೂವಿನ ಕುಂಡ ಹಚ್ತಿದಾರೆ. ನಮ್ಮ ಹತ್ರ ಸಣ್ಣ ಸಣ್ಣ ಹೂವಿನ ಕುಂಡ ಇದೆ. ಇವ್ರು ಎಲ್ಲಿಂದ ತಂದ್ರು ಇಷ್ಟು ದೊಡ್ಡ ಹೂವಿನ ಕುಂಡ ಅಂತ? ಲೋ ಗುಂಡ, ಇಷ್ಟು ದೊಡ್ಡ ಹೂವಿನ ಕುಂಡ ಎಲ್ಲಿತ್ತು ನಿನ್ನ ಹತ್ರ? ಅದ್ಯಾವ ಅಂಗಡಿಲಿ ತಂದು ನಮಗೆ ಸಿಗ್ಲಿಲ್ಲ. ಲೋ ಗಿರೀಶ, ಏನು ನಿನ್ ಕೈಯಲ್ಲಿ ಒಳ್ಳೆ ಆ, ಸಣ್ಣ ಸಣ್ಣ ಪಟಾಕಿ ಇದಾವೆ. ನಾವು ಟೌನ್ ಅಲ್ಲಿ ತಂದಿದ್ದು ಗೊತ್ತಾ? ನೋಡ್, ಎಷ್ಟು ದೊಡ್ಡ ಹೂವಿನ ಕುಂಡ, ಅರ್ಧ ಗಂಟೆ ಉರಿತಾನೇ ಇರುತ್ತೆ, ಈ ಚಕ್ರ ತಿರುಗ್ತಾನೆ ಇರುತ್ತೆ ಗೊತ್ತಾ? ಇದಿಲ್ಲೆಲ್ಲೂ ಸಿಗಲ್ಲ. ಪಾಪ ನೋಡಪ್ಪ, ಅವನ್ ಕೈಯಲ್ಲಿ ಸಣ್ಣ ಸಣ್ಣ ಪಟಾಕಿನ. ಒಂದ್ ನಿಮಿಷನೂ ಉರಿಯಲ್ಲ ಅದು, ಬ್ಲಾಸ್ಟ್ ಕೂಡ ಆಗಲ್ಲ. ಸಣ್ಣ ಸಣ್ಣ ಪುಟ್ ಪುಟಾಣಿ ಪಟಾಕಿಗಳು. ಹಂಗೆ ಆಗಬೇಕು, ಹಂಗೆ ಆಗಬೇಕು. ನೋಡ್ ನೋಡು, ನಮ್ಮಪ್ಪ ಎಂತೆಂತ ಪಟಾಕಿ ತಂದ್ಕೊಟ್ಟಿದ್ದಾರೆ ಅಂತ. ಏಯ್ ಗುಂಡ, ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳೋ. ಓ ಬಾರಿ ಬಂದ್ಬಿಟ್ಟ ಪಟಾಕಿ ತೋರ್ಸಕ್ಕೆ. ಹ್ಮ್ ನಮಗೆ ನಿಮ್ ತರ ದೊಡ್ಡ ದೊಡ್ಡ ಪಟಾಕಿ ಬೇಡ. ಇಷ್ಟು ದೊಡ್ಡ ಪಟಾಕಿ ಹಚ್ಚಿದ್ರೆ ಬ್ಲಾಸ್ಟ್ ಆಗ್ಬಿಡುತ್ತೆ. ಲೋ ಗಿರೀಶ, ನಡಿಯೋ, ನಮ್ಮನೆ ಹತ್ರ ಹೋಗಿ ನಮ್ಮ ಹತ್ರ ಇರೋ ಪುಟ್ ಪಟಾಣಿ ಪಟಾಕಿನೇ ಹಚ್ಚೋಣ ನಾವು. ನಂಗೆ ಗೊತ್ತು, ನಿಮ್ಮಿಬ್ರಿಗೂ ಸೇಮ್ ಸೇಮ್ ಆಗ್ತಿದೆ ನನ್ ಪಟಾಕಿ ನೋಡಿ. ಇರಿ ಇರಿ, ಒಂದ್ ನಿಮಿಷ ಇಲ್ಲೇ ನಿಂತಿರಿ. ಇವಾಗ್ಲೇ ನನ್ನ ಹತ್ರ ಇರೋ ದೊಡ್ಡ ರಾಕೆಟ್ ತಂದು ತೋರಿಸ್ತೀನಿ ನಿಮಗೆ. ಎಂತ ದೊಡ್ಡ ರಾಕೆಟ್ ಗೊತ್ತಾ ಅದು? ಹೋಗು, ತಗೋಬಾ, ತೋರ್ಸು, ನೋಡ್ತೀನಿ ಅದೆಷ್ಟು ದೊಡ್ಡ ರಾಕೆಟ್ ಅಂತ. ಹ್ಮ್ ತಗೋಬಾ ಮಗನೇ, ತೋರ್ಸು ತೋರ್ಸು. ನಾನ್ ನಿನಗೆ ಎಷ್ಟು ದೊಡ್ಡ ದೊಡ್ಡ ಪಟಾಕಿ ರಾಕೆಟ್ ಎಲ್ಲ ತಂದ್ಕೊಟ್ಟಿದೀನಿ ಅಂತ ನಿನ್ ಫ್ರೆಂಡ್ಸಿಗೆಲ್ಲ ತೋರ್ಸು. <laughs> ನೋಡ್ ನೋಡು, ಎಷ್ಟು ದೊಡ್ಡ ರಾಕೆಟ್. ನೀವ್ ಈ ತರ ರಾಕೆಟ್ ನೋಡೇ ಇಲ್ಲ ಅನ್ಸುತ್ತೆ ಅಲ್ವಾ ಲೈಫಲ್ಲಿ? <laughs> ನೋಡಪ್ಪ, ಅವ್ರ ಮುಖ ಹೆಂಗಾಗಿದೆ. ಏ, ಬಾಯಿ ಮುಚ್ಕೊಂಡ್ ನಿಂತ್ಕೊಳ್ಳೋ. ರಾಕೆಟ್ ಯಾವಾಗ್ಲೂ ಸಣ್ಣಕ್ಕಿರ್ಬೇಕು, ಅವಾಗ್ಲೇ ಹೈಟ್ ಹಾರುತ್ತೆ. ಈ ರಾಕೆಟ್ ಟುಸ್ ಪಟಾಕಿ ಆಗುತ್ತೆ, ನೋಡ್ತಿರು. ರಾಕೆಟ್ ಇಷ್ಟು ದಪ್ಪ ಇದ್ರೆ ಮೇಲ್ ಹಾರಲ್ಲ, ಗೊತ್ತಾ? ಏ ಗಿರೀಶ, ಇವನ್ ತಲೆಯಲ್ಲಿ ಬುದ್ಧಿನೇ ಇಲ್ಲ. ನಡಿಯೋ, ಮನೆಗೆ ಹೋಗೋಣ. ಏ, ನನ್ ತಲೆಯಲ್ಲಿ ಚೆನ್ನಾಗಿ ಬುದ್ಧಿ ಇದೆ, ನೋಡ್ತಿರು ಈ ರಾಕೆಟ್ ನ ಹೆಂಗೆ ಹಾರಿಸ್ತೀನಿ ಅಂತ. ಹಾರ್ಸ್ ಹಾರ್ಸು ನೋಡು, ಇಲ್ಲೇ ಬ್ಲಾಸ್ಟ್ ಆಗೋಗುತ್ತೆ, ನನಗೆ ಗೊತ್ತು. ಇದು ಭಾರನೇ ಇಲ್ಲ, ಮೇಲ್ ಹಾರದೇ ಇಲ್ಲ, ಬೇಕಾದ್ರೆ ನೋಡು. ನಡಿಯೋ ಗಿರೀಶ, ಇವನ ಹತ್ರ ಏನ್ ಮಾತು? ನಮ್ಮ ಹತ್ರ ಇರೋ ಪಟಾಕಿನೇ ಮನೆ ಹತ್ರ ತಗೊಂಡೋಗ್ ನಾವು ಹಚ್ಚೋಣ. ಓ, ಬಾರಿ ದೊಡ್ಡ ಪಟಾಕಿ ಇದೆಯಂತೆ ಇವನ ಹತ್ರ, ಇವನೇ ಹಚ್ಕೊಳ್ಳಿ. ಅಪ್ಪ, ಹಿಡ್ಕೊಳಪ್ಪ, ನಾನು ಇವಾಗ್ಲೇ ಹಚ್ತೀನಿ. ಮಗನೇ ಮಗನೇ, ಇರೋ, ಬಾಟ್ಲಿ ತಗೋ ಬರ್ತೀನಿ. ನೋಡಿದ್ರಾ ಹೆಂಗ್ ಪಟಾಕಿ ರಾಕೆಟ್ ಮೇಲ್ವರ್ಗೂ ಹೋಯ್ತು ಅಂತ? ಲೋ ದಡ್ಡ, ನಿನ್ನ ಹತ್ರ ಇದ್ದಿದ್ ದೊಡ್ಡ ರಾಕೆಟ್ ಏನೋ ಮೇಲ್ಗಡೆ ಹಾರೋಯ್ತು. ಆದ್ರೆ ಆ ರಾಕೆಟ್ ಜೊತೆ ನಿಮ್ಮ ಅಪ್ಪನು ಮೇಲ್ ಹಾರೋಗಿದ್ದಾರೆ, ನೋಡೋಗು. ಎಲ್ಲಿ ಬಿದ್ದಿರ್ತಾರೆ ಅಂತ ನೋಡ್ಬಿಟ್ಟು ನಿಮ್ಮ ಅಪ್ಪನ ಎಳಿಕೊಂಬ. ದಡ್ಡ, ನಡಿಯೋ ಗಿರೀಶ, ಈ ದಡ್ಡನ್ ಜೊತೆ ಏನ್ ಮಾತು? ರಾಕೆಟ್ ಯಾರಾದ್ರೂ ಕೈಯಲ್ಲಿ ಇಟ್ಕೊಂಡು ಹಚ್ತಾರಾ? ಬಾಟ್ಲಲ್ಲಿ ಇಟ್ಕೊಂಡು ಹಚ್ಬೇಕು. ಈ ತರ ದಡ್ಡ ಬುದ್ಧಿ ಮಾಡಿದ್ರೆ ಆ, ಏನಾದ್ರೂ ಡ್ಯಾಮೇಜ್ ಆಗುತ್ತೆ, ಹರ್ಟ್ ಆಗುತ್ತೆ ನಮ್ಗೆಲ್ಲ. ಹಾಗಾಗಿ ಪಟಾಕಿಗಳನ್ನ ಹುಷಾರಾಗಿ ಹಚ್ಬೇಕು. ದೂರದಲ್ಲಿ ಕಡ್ಡಿಗಳನ್ನ ಇಟ್ಕೊಂಡು ಅದಾದ್ಮೇಲೆ ಪಟಾಕಿ ಹಚ್ಬೇಕು. ಬಾಟಲಲ್ಲಿ ಇಟ್ಕೊಂಡೇ ರಾಕೆಟ್ ಹಚ್ಬೇಕು. ಅದಕ್ಕಿಂತ ಇಂಪಾರ್ಟೆಂಟ್, ಪಟಾಕಿನೇ ಹಚ್ಚಬಾರ್ದು. ವಾಯು ಮಾಲಿನ್ಯನೂ ಆಗಲ್ಲ, ಶಬ್ದ ಮಾಲಿನ್ಯನೂ ಆಗಲ್ಲ. ಹಲೋ ಫ್ರೆಂಡ್ಸ್, ನಿಮಗೆ ಯಾವ್ಯಾವ ಪಟಾಕಿ ಇಷ್ಟ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಿಮಗೆ ಗೊತ್ತಿರೋರ್ಗೆ ಯಾರಿಗಾದ್ರೂ ಪಟಾಕಿ ಹಚ್ಚಬೇಕಾದ್ರೆ ಹರ್ಟ್ ಆಗಿತ್ತಾ, ಗಾಯ ಆಗಿತ್ತಾ, ತೊಂದರೆ ಮಾಡ್ಕೊಂಡಿದ್ರಾ ಅಂತ ಕೂಡ ನೀವು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.